ನಿನ್ನೆ ಮೊನ್ನೆ ಆಚೆ ಮೊನ್ನೆ ಸಾಂಬಾರೆಲ್ಲ ಉಳಿತಾ ಇತ್ತು ಅಂದರೆ ವೇಸ್ಟ್ ಮಾಡಬೇಡಿ, ಎತ್ತಿಟ್ಬಿಟ್ಟು ಚೆನ್ನಾಗಿ ಕುದಿಸ್ತಾ ಇರಿ. ಡೈಲಿ ಕುದಿಸಿ ಕುದಿಸಿ ಇಕ್ತಾಯಿರಿ. ಅದಾದಮೇಲೆ ಒಂದು ಪಾತ್ರೆಗೆ ಎಣ್ಣೆ ಬಿಟ್ಕೊಳ್ಳಿ, ಅಥವಾ ಎಣ್ಣೆ ಅಥವಾ ತುಪ್ಪ ಬಿಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಆದಮೇಲೆ ಅದಕ್ಕೆ ಈರುಳ್ಳಿ ಚೆನ್ನಾಗಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ಕಾಯಿ ತುರಿನ ಕಾಯಿ ತುರ್ಕೊಂಡು ಕಾಯಿ ತುರಿ ಹಾಕ್ಕೊಳ್ಳಿ. ಕಾಯಿ ತುರಿ ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಇದ್ದರೆ ಹಾಕ್ಕೊಳ್ಳಿ. ಹಾಕೊಂಡಾದ್ಮೇಲೆ ಒಂದು ಒಂದು ಚಿಟಿಕೆ ಒಂದಿಷ್ಟೇ ಇಷ್ಟು ಅದಕ್ಕೆ ಅರ್ಶಿನದ ಪುಡಿ ಸೇರಿಸ್ಕೊಳ್ಳಿ. ಅರ್ಶಿನದ ಪುಡಿ ಸೇರಿಸ್ಕೊಂಡು ಚೆನ್ನಾಗಿ ಹುರಿಯಿರಿ. ಹುರಿದಾದ್ಮೇಲೆ ಅದೇ ನಿನ್ನೆ ಮೊನ್ನೆ ಆಚೆ ಮೊನ್ನೆ ಕುದಿಸಿಟ್ಕೊಂಡಿರ್ತೀವಲ್ಲ ಸಾಂಬಾರು, ಆ ಸಾಂಬಾರನ್ನ ಇದ್ರೊಳಗಡೆ ಬಿಟ್ಬಿಟ್ಟು ಚೆನ್ನಾಗಿ ಕೈಯನ್ನು ಆಡಿಸ್ಬಿಟ್ಟು ಕುದಿಸ್ಬಿಡಿ. ಕುದಿಸ್ಬಿಟ್ರೆ ಈ ರಾಗಿ ರೊಟ್ಟಿ ಜೊತೆಗೆ ಈ ಚಪಾತಿ ಜೊತೆಗೆ ಎಲ್ಲ ಸಖತ್ತಾಗಿರುತ್ತೆ. ಆ ಆ ಟೇಸ್ಟ್ ನೀವು ಯಾವತ್ತೂ ಮಾಡೇ ಇರಲ್ಲ. ಇದೊಂದು ಸತಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಇವಾಗ ನೆಕ್ಸ್ಟು ಇದಕ್ಕೆ ಅದು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಮ್ಮಮ್ಮ ಚಟ್ನಿಗೆ ಫಸ್ಟು ಮೆಣಸಿನ್ಕಾಯಿ ಹುರ್ಕೊಂತೈತೆ. ಒಣಮೆಣ್ಸಿನ್ಕಾಯಿನ ಹುರ್ಕೊಂಬಿಟ್ಟು ಮಿಕ್ಸಿ ಜಾರ್ ಒಳಗಡೆ ಹಾಕಂತೈತೆ. ಮಿಕ್ಸಿ ಜಾರ್ ಒಳಗಡೆ ಹಾಕೊಂಡಾದ್ಮೇಲೆ ಒಂದು ಸ್ವಲ್ಪ ಹುರ್ಗಡ್ಲೆ, ಅದಕ್ಕೆ ಹುರ್ಗಡ್ಲೆ ಆದಮೇಲೆ ಅಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಟ್ಟು, ನಮ್ಮನೇಲಿ ಹಿಂಗೆ ಅಪ್ಪ ಚಟ್ನಿ ಮಾಡೋದು. ಹುಣಸೆಹಣ್ಣು ಹಾಕ್ಕೊಂಡವ್ರು ಒಂದಿಷ್ಟು, ಕಾಯಿ ತುರಿನ ತುರ್ಕೊಂತ ತುರ್ಕೊಂಡ್ರೆ ಕಾಯಿ ತುರಿ, ಆಮೇಲೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಾಕ್ಕಂತವ್ರೆ. ಬೆಳ್ಳುಳ್ಳಿ ಜೊತೆಗೆ ಒಂದು ಚಿಕ್ಕದು ಶುಂಠಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕರ್ಬೇವನ್ನ ಹುರ್ಕೊಂಡು ಕರ್ಬೇವು ಹುರ್ಕೊಂಡು ಹಾಕ್ಕಂತವ್ರೆ. ಕರ್ಬೇವನ್ನ ಹುರ್ಕೊಂಡು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂತವ್ರೆ. ಆಮೇಲೆ ಕಾಯಿ ತುರಿ ತುರ್ಕೊಂಡಿದ್ರಲ್ವ, ಅದನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡಿಬಿಟ್ರೆ, ಮಿಕ್ಸಿ ಮಾಡಿಬಿಟ್ರೆ, ಕೊತ್ತಂಬರಿ ಸೊಪ್ಪು ಮರ್ತಿದ್ದೆ ನೋಡಿ, ಕೊತ್ತಂಬರಿ ಸೊಪ್ಪನ್ನೂ ಸ್ವಲ್ಪ ಹಚ್ಚಿ ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬಿಟ್ರೆ, ಮಿಕ್ಸಿಗೆ ಹಾಕನ್ನ ಹಿಂಗೆ ಹಾಕ್ಬಿಟ್ರೆ ಸಟ್ಪಟ್ ಡುಮ್ ಅಂತ ಚಟ್ನಿ ರೆಡಿ ಆಗಿಬಿಡುತ್ತೆ. ಹೆಂಗೈತಲ್ವ ಚಟ್ನಿ. ಇವಾಗ ಚಟ್ನಿ ರೆಡಿ ಆಯಿತು. ಚಟ್ನಿ ಎಲ್ಲ ರೆಡಿ ಆದಮೇಲೆ ಈಗ ರಾಗಿ ರೊಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ರಾಗಿ ರೊಟ್ಟಿಗೆ ಫಸ್ಟು ಏನು ಮಾಡ್ತಾಯಿದ್ದೀವಿ ಗೊತ್ತಾ? ನೀರನ್ನ ಸ್ವಲ್ಪ ಕಾಯಿಸ್ಕೊತ ಇದ್ದೀವಿ. ಯಾಕೆ ರಾಗಿ ರೊಟ್ಟಿಗೆ ಯಾಕೆ ನೀರು ಕಾಯಿಸ್ಕೊತ ಇದ್ದೀವಿ ಅಂತ ಯೋಚನೆ ಮಾಡ್ತಿರ್ತೀರಲ್ವ? ಎಷ್ಟೋ ಜನ ರಾಗಿ ರೊಟ್ಟಿ ಮಾಡುವಾಗ ಕೈಗೆ ಅಂಟ್ಕೊಳುತ್ತೆ, ಕಿತ್ತೋಗುತ್ತೆ ಕಿತ್ತೋಗುತ್ತೆ, ರೊಟ್ಟಿ ಚೆನ್ನಾಗಿ ಬರಲ್ಲ ಅಂತ ಇರ್ತೀರಲ್ಲ, ಅವರಿಗೋಸ್ಕರನೇ ಈ ಸೀಕ್ರೆಟ್ ಹೇಳ್ತಾ ಇದ್ದೀನಿ. ಈ ನೀರನ್ನ ಕುದಿಸ್ಕೊಂಡಿರ್ತೀವಲ್ಲ, ಕಲಸುವಾಗ ಬಿಸಿ ನೀರಿಂದ ಕಲಸ್ಬಿಟ್ರೆ ಸ್ವಲ್ಪ, ಇಲ್ಲೋಡಿ ಇಲ್ಲಿ ಹಸಿಟ್ಟಿಗೆ ಬಿಸಿ ನೀರಾಗಿ ಕಲಸ್ಬಿಟ್ರೆ ಯಾವುದೇ ಕಾರಣಕ್ಕೂ ರೊಟ್ಟಿ ಕೈಗೆ ಅಂಟ್ಕೊಳಲ್ಲ, ಆಮೇಲೆ ಕಿತ್ತು ಹೋಗಲ್ಲ. ಇದು ಸೀಕ್ರೆಟ್ ಅದು. ಹಿಂಗೆ ಪೂರ್ತಿ ಹಿಂಗೆ ಸ್ವಲ್ಪ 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 ಎಷ್ಟೆಷ್ಟು ಬೇಕೋ ನೀರು ಅಷ್ಟಷ್ಟು ನಮಗೆ ಅದ ಗೊತ್ತಾಗುತ್ತಲ್ಲ, ಮಾಡ್ತಾ ಇರ್ತೀರಲ್ಲ ನಿಮಗೂ ಗೊತ್ತಲ್ಲ, ಅಷ್ಟು ಕಲ್ಸ್ಕೊಂಬಿಟ್ರೆ ಸಾಕು. ಬಿಸಿನೀರು ನೋಡಿ ಹೆಂಗೆ ಹೊಗೆ ಹೋಗ್ತೈತೆ ಅದರಲ್ಲಿ. ಹಾಂ, ಹಿಂಗೆ. ಹ್ಞೂ ನೋಡಿ ಇಲ್ಲಿ ನೋಡಿ, ಹಿಂಗೆ ತಟ್ಕೊಂಬಿಟ್ರೆ ಮುಗ್ದೋಯ್ತು. ಹಿಂಗೆ ನೋಡಿ, ಯಾವ ಕೈಗೂ ಅಂಟ್ಕೊಳಲ್ಲ, ಏನೂ ಇಲ್ಲ. ಸ್ವಲ್ಪ ಇದು ಇನ್ನೂ ಸ್ವಲ್ಪ ಗಟ್ಟಿಗೆ ಆಗುತ್ತೆ. ಸ್ವಲ್ಪ ನೀರು ಬಿಟ್ಕೊಂಡು ಮಿದ್ಕೊಂಬಿಟ್ರೆ ಸಾಕು. ನೀರು ಬಿಟ್ಕೊಂಡ್ರೆ ಹಿಂಗೆ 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 ಬಿಟ್ಕೊಂಬಿಟ್ರೆ ಸ್ವಲ್ಪ ಸ್ವಲ್ಪನೇ ಹಿಂಗೆ ಬಿಗ್ಗಿಯಾಗಿ ಹಿಂಗೆ ತಟ್ಕೊಂಬಿಟ್ರೆ ಹಿಂಗೆ ಯಾವ ಕೈಗೂ ಅಂಟ್ಕೊಳಲ್ಲ, ಕಿತ್ತು ಹೋಗಲ್ಲ ಚ ಇದು ರೊಟ್ಟಿ. ಹಾಂ, ಇವಾಗ ಒಂದು ಬಾಳೆ ಎಲೆ ತಗೊಂಡು ಅದಾದಮೇಲೆ ಎಣ್ಣೆಯ ಬಾಳೆ ಎಲೆಗೆ ಸವರ್ಕೊಂಬಿಟ್ಟು ಹೆಂಚು ಹಂಚನ್ನ ಕಾಯೋಕ್ಕಿಟ್ಟೈತೆ. ಅದಾದಮೇಲೆ ಹಂಚ್ಗೂ ಎಣ್ಣೆ ಸವರ್ಕೊಂಬಿಟ್ಟು ಈಗ ಹಿಟ್ಟು ತಗೊಂಬಿಟ್ಟು ಹಿಂಗೆ ಅಬ್ಬಾ ಬಲ್ ನೋಡಿ ಇಲ್ಲಿ ಹಿಂಗೆ ಉಂಡೆ ಮಾಡ್ಕೊಳೋದು ಹಿಂಗೆ ಕೈಗೆ ಅಂಟ್ಕೊಳಲ್ಲ ನೋಡಿ. ಹಿಂಗೆ ತಟ್ಟೋದು ಹಿಂಗೆ ಸಟ್ ಪಟ್ ಡುಡುಮ್ ಅಂತ ಹಿಂಗೆ ತಟ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಗೊತ್ತೈತೆ. ಇಷ್ಟೇ ಕಣ್ರಿ ಸೀಕ್ರೆಟು. ಆಹಾ, ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ ತಿನ್ನೋಕೆ ಮಾತ್ರ, ಕಮ್ಮಗಿರುತ್ತೆ. ಏನೂ ಹಾಕೊಂಡಿಲ್ಲ, ಹಂಗೆ ಮಾಡ್ತೈತೆ ನೋಡಿ ಹೆಂಗೆ ಬಂತಷ್ಟೇ ಬಾಬಾ. ಹ್ಞೂ, ಇವಾಗ ಇದನ್ನು ಹೆಂಚಿನ ಮೇಲೆ ಹಾಕಬೇಕು. ಹಾಕಿ ಬಾಳೆ ಎಲೆ ಹಿಂಗೆ ತೆಗೆದ್ಬಿಟ್ರೆ ಇವಾಗ ಹಿಂಗೆ ಹಿಂಗೆ ತಟ್ಬಿಟ್ಟು ಹಿಂಗೆ ಬಾಳೆ ಎಲೆಯಲ್ಲಿ ಬಾಳೆ ಎಲೆ ಹಿಂಗೆ ಮೆತ್ತಗೆ ತಕ್ಕೊಂಬಿಟ್ರೆ ನೋಡಿ ಹೆಂಗೆ ಬರುತ್ತೆ. ಈಗ ಇದಕ್ಕೊಂದು ತಟ್ಟೆ ಮುಚ್ಬಿಟ್ಟು ಈಗ ನೋಡಿರಿ ಈಗ ಹೆಂಗೈತೆ ಬಾ, ಸಖತ್ತಾಗೈತೆ. ಇವಾಗ ತಟ್ಟೆಗೆ ಹಾಕೊಂಬಿಟ್ಟು ಈಗ ಚಟ್ನಿ ಮತ್ತು ಸಾಂಬಾರ್ದು ಮೊನ್ನೆ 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 ನೆನ್ನೆ ಸಾಂಬಾರ್ದು ರೆಡಿ ಮಾಡಿದ್ವಲ್ಲ, ಅದನ್ನು ಚಟ್ನಿನೂ ಹಾಕ್ಕೊಂಡು ಜೊತೆಗೆ ಒಂದೇ ಒಂದು ಒಂದು ಐದಾರು ಸ್ಪೂನ್ ತುಪ್ಪ. ಈಗ ತುಪ್ಪ ಹಾಕೊಂಬಿಟ್ಟು ಹಿಂಗೆ ಹೆಂಗಿರುತ್ತೆ, ಆಹಾ ಹಾ, ಸಖತ್ತಾಗೈತಲ್ವ. ತಿಂದು ನೋಡಿ ಈ ಟೇಸ್ಟ್ನ ಒಂದ್ಸತಿ ನೀವು ಮಾಡಿ ಟ್ರೈ ಮಾಡಿ ಹೆಂಗಿರುತ್ತೆ ಅಂತ ಕಮೆಂಟ್ ಮಾಡಿಬಿಡಿ, ಮಾಡಿಬಿಟ್ಟು ಹೇಳಿ ಏನಂತೀರ. ಬಾಯ್.